ಹಲೋ, ಏ ತಲಾಟೆ ಅವರೇ, ಇಲ್ಲಿ ಮನೆ ಇದನ್ನಾಗೈತೆ ಅಂತ ಹೇಳಿ ನಿಮಗೆ ಮೆಸೇಜ್ ಕೊಟ್ಟರು ಯಾಕೆ ಬಂದು ನೋಡ್ಕೊಂಡು ಹೋಗಿಲ್ಲ ರೀ ನೀವು ಇಲ್ಲಿ? ಹಾಂ, ಈಗ ಈಗ ಅಲ್ಲ, ಮಾತಾಡ್ರೆ ಆಯ್ತಲ್ಲ, ಬಟ್ ಏನು ನುಕ್ಸಾನ್ ಆಗೈತಿ, ಏನು ಅದು, ಏನು ಕಂಪನ್ಸೇಷನ್ ಏನಾದ್ರು ಸಿಗ್ತೈತೇನೋ ಏನಂತ ಮಾ ನೋಡು. ಇಮಿಡಿಯೇಟಾಗಿ ಈಗ ಒಂದು ಹತ್ತು ನಿಮಿಷ ಹೋಗಿ ನಾನು ಹಾಂ ಹೋಗಿ ನನಗೆ ಹೇಳ್ರಿ. ಜಿಲ್ಲಾ ಜಿಲ್ಲಾ ಆಡಳಿತಕ್ಕೆ
ಹಾಂ, ಆ ಭಾಳ ಬರ್ನ್ ಆಗಕ್ಕೆ ಕಾರಣ ಅಂದ್ರೆ ಬ್ಯಾಟ್ರಿ ಇದ್ದು ರೀ ಅಣ್ಣ, ದೊಡ್ಡ ಒಂದೆರಡು ರೀ.
ಹ್ಞೂ
ಸೋಲಾರ್ ಪ್ಯಾನಲ್ ತರಿಸಿದ್ರು ಮ್ಯಾಗ ಹಾಕ್ಬೇಕಂತ ರೀ.
ಹ್ಞೂ.
ಸೋಲಾರ್ ಪ್ಯಾನಲ ಪೂರಾ ಬರ್ನ್ ಆಗಿ ಇದನ್ನ ಆಗೈತೆ ರೀ.
ಅರ್ಬಿ ಎಲ್ಲ ಸುಟ್ಟವನಲ್ರಿ.
ಆ ಏನೂ ಅರ್ವಿ ಅಂತೂ ಏನೂ ಇಲ್ಲ ರೀ.
ಅರ್ವಿ ಎಲ್ಲ ಒಟ್ಟು ತೆಗೆದು ಒಗದು ಬಿಟ್ಟಿವ್ರಿ ಎಲ್ಲ.
ಒಂದು ಏಳು ಎಂಟು ಮಂದಿ ಬಂದ್ರೂ ಕಂಟ್ರೋಲ್ ಆಗಿಲ್ಲ ರೀ ಅವ್ರು.
ಎಲ್ಲ ಗೋಡೆ ಎಲ್ಲ ಕರ್ರಗೆ.
ಈಗ ಗ್ಲಾಸ್ ಹೊಡಿತ್ರಿ ನಿನ್ನೆ ಈ ಕಾವಿಗೆ.
ಗ್ಲಾಸ್ ಅದು ಕಾವಿ ಹೊಡ್ದೈತೆ ರೀ.
ಹ್ಞೂ, ಕಾವಿಗೆ ಹೊಡಿತ್ರಿ. ನೀರು ಗೊಜ್ಜಿದ್ದು ಬೇಕಾದ ಮಾಡಿಕರ್ ಕೆಲಸ ಕೊಡಲಿಲ್ಲ ರೀ.